ಹೇಗಿದ್ದೀರಾ? ಸಾವಿರದ ಒಂಬೈನೂರ ನಲವತ್ತರಲ್ಲಿ ಕ್ಲಿಯೋಡರ್ ಮೋಡ್ ಎಂಬ ಅಡ್ವೆಂಚರ್ ಮತ್ತು ಸ್ಪೈ ಜನರಲ್ ಇನ್ಸ್ಟ್ರಿಂಗ್ ಇಬ್ಬರು ಸೇರಿ ಒಂದು ರಹಸ್ಯ ಸಾಮ್ರಾಜ್ಯವನ್ನು ಕಂಡುಹಿಡಿಯುತ್ತಾರೆ. ಅದು ಪ್ರಪಂಚವೇ ಬೆಚ್ಚಿ ಬೀಳೋ ರೀತಿ ಇರುತ್ತೆ. ಆದರೆ ಅದನ್ನು ಪೂರ್ತಿಯಾಗಿ ಪರಿಶೀಲನೆ ಮಾಡಲಾಗಿಲ್ಲ. ಅಲ್ಲಿ ಏನಿರುತ್ತೆ ಅಂದರೆ, ಸಾವಿರಾರು ವರ್ಷಗಳಿಂದ ಹಿಂದೆ ನಡೆದ ರಾಮಾಯಣದ ಗುರುತುಗಳು ಇರುತ್ತವೆ. ಇದಕ್ಕೆ ಅವರು ಇಟ್ಟ ಹೆಸರು Lost City of Monkey Garden. ಇವರು ಸಾವಿರದ ಒಂಬೈನೂರ ನಲವತ್ತರಲ್ಲಿ ಪಾಂಡರಸ್ನಲ್ಲಿ ಅಡ್ವೆಂಚರ್ನಲ್ಲಿ ಇರುವಾಗ ಈ ಒಂದು ಸಾಮ್ರಾಜ್ಯ ಕಾಣಿಸುತ್ತೆ. ಇದರ ಬಗ್ಗೆ ಎಲ್ಲರಿಗೂ ತಿಳಿಸಲು ಅಲ್ಲಿ ಇದ್ದ ಕೆಲ ಕಲಾಕೃತಿಗಳನ್ನು ಅಮೆರಿಕಾಗೆ ತರುತ್ತಾರೆ. ಆನಂತರ ಮತ್ತೆ ಆ ಪ್ರದೇಶಕ್ಕೆ ಹೋಗಬೇಕೆಂದು ಪ್ಲಾನ್ ಮಾಡಿಕೊಂಡು ಆನಂತರ ಅಲ್ಲಿರೋ ಎಲ್ಲ ವಿಷಯಗಳ ಬಗ್ಗೆ ಒಂದು ಬುಕ್ಕನ್ನು ಕೂಡ ಬರೆಯುತ್ತಾರೆ. ಆದರೆ ಏನಾಯಿತೋ ಏನೋ ಗೊತ್ತಿಲ್ಲ, ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಅವರು ಸತ್ತು ಹೋಗ್ತಾರೆ. ಆನಂತರ ಆ ಸಾಮ್ರಾಜ್ಯದ ಬಗ್ಗೆ ಯಾರಿಗೂ ಸರಿಯಾಗಿ ಗೊತ್ತಾಗಲಿಲ್ಲ. ಇದಾದ ಕೆಲವು ದಶಕಗಳ ನಂತರ ಒಬ್ಬ ವ್ಯಕ್ತಿ ರೇಡರ್ ಮ್ಯಾಪ್ನಿಂದ ಅಂಡರೆಸ್ಲಾ ಹುಡುಕಿ ಆ ಸ್ಥಳವನ್ನು ಮತ್ತೆ ಪತ್ತೆ ಹಚ್ಚುತ್ತಾನೆ. ಇದಕ್ಕೆ ಅವನು ಇಟ್ಟ ಹೆಸರು the white city. ಆದರೆ ಕ್ಲಿಯೋಡರ್ ನೋಡಿದ ನಗರ, ಇವರು ನೋಡಿದ ನಗರ ಒಂದೇನಾ ಅಥವಾ ಬೇರೆನಾ ಅನ್ನೋದು ಗೊತ್ತಿಲ್ಲ. ಆದರೆ ಇಲ್ಲಿ ಕೋತಿಯ ರೀತಿ ಇರೋ ವಿಗ್ರಹಗಳಿವೆ, ಪೂಜೆ ಮಾಡಿರೋ ರೀತಿ ಗುರುತು ಇದೆ ಹಾಗೂ ಹನುಮಂತನನ್ನು ಹೋಲುವ ವಿಗ್ರಹ ಕೂಡ ಇಲ್ಲಿ ಇವೆಯಂತೆ. ಇದರ ರಿಸರ್ಚ್ ಮಾಡಿದ ಆರ್ಕಿಯಾಲಜಿ ಡಿಪಾರ್ಟ್ಮೆಂಟ್ ಕೂಡ ಏನು ಹೇಳುತ್ತೆ ಅಂದರೆ, ಇವು ಹಿಂದೂ ಧರ್ಮದ ರಾಮಾಯಣಕ್ಕೆ ಹೋಲುತ್ತೆ. ರಾಮಾಯಣದಲ್ಲಿ ಹೇಳಿದ ರೀತಿ ಪಾತಾಳ ಲೋಕದಲ್ಲಿ ಇದ್ದ ಮಕರಧ್ವಜ ಹನುಮಂತನ ಸಾಮ್ರಾಜ್ಯ ಕೂಡ ಇದಾಗಿರಬಹುದು. ಏನೇ ಆಗಲಿ, ಹಿಂದೂ ಧರ್ಮಕ್ಕೆ ಸೇರಿದ ತುಂಬ ಕಲಾಕೃತಿಗಳು ಪ್ರಪಂಚದ ಬೇರೆ ಬೇರೆ ದೇಶಗಳಲ್ಲಿ ಕೂಡ ಸಿಕ್ಕಿವೆ. ಅಂದರೆ ಒಂದು ಕಾಲದಲ್ಲಿ ರಾಮಾಯಣ ನಡೆದಿದೆ ಅನ್ನೋದಕ್ಕೆ ಇಲ್ಲಿ ಸಿಕ್ಕಿರುವ ಪುರಾವೆಗಳೇ ಸಾಕ್ಷಿ. ಈ ವಿಡಿಯೋದಲ್ಲಿ ಇಷ್ಟೇ ಫ್ರೆಂಡ್ಸ್, ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.